ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಏನಪ್ಪಾ ಅರುಣ, ಇವತ್ತು ಅಡ್ಗೆನೂ ಮಾಡ್ದೇನೆ ಊಟನೂ ತರ್ದೇನೆ, ಬರೀ ಯಾವ್ದೋ ಒಂದು ಪೇಪರ್ ಇಟ್ಕೊಂಡ್ ಬಂದಿದೀಯಾ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಏನ್ ಗೊತ್ತಾ ಸ್ನೇಹಿತರೆ, ತುಂಬಾ ದಿನಗಳಿಂದ ಕಾಯ್ತಿದಂತ ಗೂಗಲ್ ಪಿನ್ ಇವತ್ತು ನನಗೆ ಬಂದಿದೆ. ಈ ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ ಸ್ನೇಹಿತರೆ. ನೀವು ಎಷ್ಟು ವಿಡಿಯೋಗಳು ಕಾಮೆಂಟ್ ಹಾಕಿದ್ದೀರಾ ಅಷ್ಟು ಕಾಮೆಂಟ್ಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ಮತ್ತಷ್ಟು ವಿಡಿಯೋಗಳು ನೀವು ಎಂದೆಂದ ಕಾಮೆಂಟ್ ಹಾಕಿದ್ದೀರಾ ಪ್ರತಿಯೊಂದು ಐಟಮ್ನು ಕೂಡ ನಾನು ಮಾಡಿ ತೋರಿಸ್ತೀನಿ. ಸ್ವಲ್ಪ ಕಾಲಾವಕಾಶ ಕೊಡಿ ಸ್ನೇಹಿತರೆ. ಈ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಎಷ್ಟು thanks ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಂತೂ ಇಂತೂ ತುಂಬಾ ದಿನಗಳಿಂದ ಕಾಯ್ತಿದಂತ ಗೂಗಲ್ ಪಿನ್ ಇವತ್ತು ನನಗೆ ಬಂದಿದೆ ಸ್ನೇಹಿತರೆ. ಇದು ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. Thank you so much. ಈ ಪ್ರೀತಿ ವಿಶ್ವಾಸನ ನಾನು ಉಳಿಸ್ಕೊಳ್ತೀನಿ ಅನ್ನೋದ ಹೇಳ್ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ.
ಹೆಸರು ನಂಬರ್ ಹೇಳ್ಬೇಕಾ?
ಏನು ನಿಮ್ಮ ಹೆಸರು ಬರೋದು? ಇದೇ ತಾನೇ ಕೇಳ್ತೀರಿ ನೀವು?
ಇದೆ ಇದೆ ಇದೆ.
ಒಂದು ಇನ್ನೊಂದು ಬರ್ಬೇಕಾ?
ಇಲ್ಲ ಅಣ್ಣ, ಇದೆ ಫೈನಲ್. ಹ್ಞೂ, thank you. ಹಾಂ, ಬನ್ನಿ, ತಿಂಡಿ ಮಾಡಿ.
ಇಲ್ಲಿ ಹೋಗಿ, ಇಲ್ಲಿ ಬೇಡ ಹೋಗಿ, ಬೇಡ ಹೋಗಿ.
ಹಾಂ
ನಾನು ನಿನ್ನೆ ರಜಾ ಕೊಟ್ಟಿದ್ದೆ.
ಅಣ್ಣ, ಫೈನಲಿ ಗೂಗಲ್ ಪಿನ್ ಬಂದಿದೆ.
ಅದಕ್ಕೆ ಕೊಟ್ಟಿದ್ದೆ.
Thank you so much.